ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಜಗನ್ಮಾತೆ ಅಕ್ಕಮಹಾದೇವಿ ತಾಯಿಯವರ ಒಂದು ವಚನವನ್ನು ನಾವು ನೋಡೋಣ. ಕಡೆಗೆ ಮಾಡದ ಭಕ್ತಿ ದೃಢವಿಲ್ಲದಾಳುತನ. ಕಡೆಗೆ ಮಾಡದ ಭಕ್ತಿ ದೃಢವಿಲ್ಲದಾಳತನ. ಮೃಡನೊಲಿಯ ಹೇಳಿದೊಡೆಂತೊಲಿವನಯ್ಯ, ಮೃಡನೊಲಿಯ ಹೇಳಿದೊಡೆಂತೊಲಿವನಯ್ಯ. ಮಾಡಲಾಗದು ಅಳಿಮನವ ಮಾಡಿದಡೆ ಮನೆಯೊಡೆಯ ಬಲ್ಲಿಸೆನೆ. ಮಾಡಲಾಗದು ಅಳಿಮನವ ಮಾಡಿದೊಡೆ ಮನೆಯೊಡೆಯ ಬಲ್ಲಿಸೆನ್ನೆ. ವಿರಳವಿಲ್ಲದೆ ಮಣಿಯ ಪಹಣಿಸೇನೆಂದಡೆ, ವಿರಳವಿಲ್ಲದೆ ಮಣಿಯ ಪಹಣಿಸೇನೆಂದಡೆ. ದುರುಳ ಚನ್ನಮಲ್ಲಿಕಾರ್ಜುನ ನೆಂತೊಲಿವನಯ್ಯ, ದುರುಳ ಚನ್ನಮಲ್ಲಿಕಾರ್ಜುನ ಎಂತೊಲಿವನಯ್ಯ. ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಈ ವಚನದಲ್ಲಿಯೂ ಸಹಿತ ಒಂದು ಭಕ್ತಿ ಆತು ಮತ್ತು ಮಾಡುವ ಕಾರ್ಯದಲ್ಲಿ ಅದು ಒಂದು ದೃಢತೆ ಇರಬೇಕು, ನಿಷ್ಠೆ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮಾಡುವ ಕಾರ್ಯದಲ್ಲಿ ಅಳಿಮನ ಮಾಡಬಾರ್ದು, ದೃಢಮನ ಇರಬೇಕು, ಘನಮನ ಇರಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಕಡೆಗೆ ಮಾಡದ ಭಕ್ತಿ ದೃಢವಿಲ್ಲದಾಳುತನ ಅಂದರೆ ನಾವು ಭಕ್ತಿಯನ್ನು ಮಾಡದೇ ಹೋದಾಗ ಅಲ್ಲಿ ಆ ಸೃಷ್ಟಿಕರ್ತ ಪರಮಾತ್ಮನಲ್ಲಿ ನಾವು ಭಕ್ತಿಯನ್ನು ತೋರಿಸದೇ ಇದ್ದಾಗ, ಆತನ ಭಕ್ತರಾಗದೇ ಹೋದಾಗ, ಮತ್ತು ದೃಢವಿಲ್ಲದಾಳುತನ ಅಂದರೆ ಒಂದು ಆಳು ಒಬ್ಬ ಮಾಲೀಕನ ಹತ್ತಿರ ಕೆಲಸ ಮಾಡ್ತದಾನಂದ್ರೆ ಅಲ್ಲಿ ಅವ ದೃಢವಾಗಿ ಅಲ್ಲಿ ಮಾಲೀಕ ಏನು ಕೆಲಸ ಕೊಟ್ಟಿರ್ತಾನ ಅದನ್ನು ಸರಿಯಾದ ರೀತಿಯಲ್ಲಿ ಆ ಕೆಲಸವನ್ನು ಆತ ಮಾಡಬೇಕು, ದೃಢತೆಯಿಂದ ಅದನ್ನು ಮಾಡಬೇಕಾಗ್ತದೆ. ಹಾಗೆ ಈ ಸೃಷ್ಟಿಕರ್ತ ಪರಮಾತ್ಮ ಏನು ನಮ್ಮ ಒಡೆಯ ಇದ್ದಾನಲ್ಲ, ಆತ ಒಡೆಯ, ನಮ್ಮ ಒಡೆಯ ಅವ. ಸಕಲ ಜೀವರಾಶಿಗಳ ಒಡೆಯ ಯಾರಂದ್ರೆ ಸೃಷ್ಟಿಕರ್ತ ಪರಮಾತ್ಮ. ನಾವು ಆತನ ಒಂದು ಆಳು. ಅವು ಕೊಟ್ಟಂತಹ ಕೆಲಸವನ್ನು ನಾವು ಒಂದು ದೃಢತೆಯಿಂದ, ಶ್ರದ್ಧೆಯಿಂದ, ನಿಷ್ಠೆಯಿಂದ ಅಲ್ಲಿ ನಾವು ಮಾಡಬೇಕಾಗ್ತದೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಮೃಡನೊಲಿಯ ಹೇಳಿದೊಡೆಂತೊಲಿವನಯ್ಯ. ಅಲ್ಲಿ ನಮಗೆ ದೇವರ ಮೇಲೆ ಒಂದು ಭಕ್ತಿ ಇಲ್ಲ, ಶ್ರದ್ಧೆ ಇಲ್ಲ, ನಿಷ್ಠೆ ಇಲ್ಲ, ಮಾಡುವ ಕೆಲಸದಲ್ಲಿ ಸರಿ ಇಲ್ಲ ಅಂತ ಕೇಳಿದಾಗ ಅಲ್ಲಿ ದೇವರು ಒಲಿವಲ್ಲ ನಮಗೆ. ನಾವು ಯಾವುದೇ ಒಂದು ಕಾಯಕವನ್ನು ಮಾಡಿದರೂ ಸಹಿತಕ್ಕೆ ಅಲ್ಲಿ ನಮ್ಮ ಒಂದು ಪ್ರಾಮಾಣಿಕತೆಯಿಂದ ನಾವು ಆ ಕಾರ್ಯದಲ್ಲಿ ನಾವು ತೊಡಗಿದಾಗ ಅಲ್ಲಿ ನಮಗೆ ಅದರ ಪ್ರತಿಫಲ ಹೇಗೆ ದೊರಕ್ತತೋ ಅದೇ ಕೆಲಸಗಳ ಮೈಗಳ ಅಂತ ಏನು ಹೇಳ್ತಾರಲ್ಲ, ಹಾಗೆ ಮೈಗಳತನ ಮಾಡಿದರೆ ಅಲ್ಲಿ ಅದ್ರದ್ದು ಯಾವುದೇ ಥರದ ಒಂದು ಪ್ರತಿಫಲ ಸಿಗೋದಿಲ್ಲ. ಅದಕ್ಕೆ ಇಲ್ಲಿ ದೇವರು ಒಲಿವಲ್ಲ ಒಲಿವಲ್ಲ ಅಂತ ಹೇಳಿದರೆ ಅದು ಹೇಗೆ ಒಲಿತಾನ ಅಂತ ಅಲ್ಲಿ ಅಕ್ಕಮಹಾದೇವಿ ತಾಯಿಯವರು ಪ್ರಶ್ನೆ ಮಾಡ್ತಾರೆ. ಅದೇ ರೀತಿ ಮುಂದೆ ಹೇಳ್ತಾರೆ, ಮಾಡಲಾಗದು ಅಳಿಮನವ ಮಾಡಿದರೆ ಮನೆಯೊಡೆಯ ಸಲ್ಲಿಸ. ಅಂದರೆ ಅಲ್ಲಿ ನಾವು ಮಾಡುವ ಒಂದು ಕಾರ್ಯದಲ್ಲಿ ಒಂದು ಭಕ್ತಿ ಇರ್ಬೋದು, ಒಂದು ಕೆಲಸ ಇರ್ಬೋದು, ಯಾವುದೇ ಇದ್ರೂ ಅಲ್ಲಿ ಅಳಿಮನ ಮಾಡಬಾರ್ದು. ಅಲ್ಲಿ ಮನಸ್ಸು ಏನಾಗಬೇಕಂದ್ರೆ ಒಂದು ಘನಮನ ಆಗಬೇಕು. ಮಾಡುವುದರಲ್ಲಿ ನಮ್ಮದು ಎಲ್ಲ ಮನಸ್ಸನ್ನು ತೊಡಗಿಸ್ಕೊಳ್ಬೇಕು. ಇಲ್ಲದೆ ಹೋದರೆ ಆ ದೇವ, ಆ ಮನೆಯ ಮನದ ಒಡೆಯ ಏನಿದ್ದಾನಲ್ಲ, ನಮ್ಮ ಮನದ ಒಡೆಯ ಆತ ಏನು ಮಾಡ್ತಾನಂದ್ರೆ ನಮ್ಮನ್ನು ಸಹಿಸ್ಕೊಳ್ಳೋದಿಲ್ಲವ, ನಮ್ಮನ್ನು ಸಹಿಸ್ಕೊಳ್ಳೋಂಗಿಲ್ಲವ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ವಿರಳವಿಲ್ಲದೆ ಮಣಿಯ ಪಹಣಿಸೇನೆಂದಡೆ. ಇಲ್ಲ, ನಾನು ಯಾವಾಗಲೂ ಒಂದು ದಿನದ 24 ತಾಸು ಸಹಿತ ನಾನು ಜಪ ಮಾಡ್ತೀನಿ. ಅಂದರೆ ಜಪಮಾಲೆ ಅಂತ ಏನು ಮಣಿ ಏನಿರ್ತಾವಲ್ಲ, ಒಂದು ರುದ್ರಾಕ್ಷಿ ಮಾಲೆ ಇರ್ಬೋದು, ಮತ್ತೊಂದು ಸ್ಫಟಿಕದ ಮಣಿ, ಅವುಗಳನ್ನು ಏನು ತಗೊಂಡು ನಾನು ವಿರಳ ಅಂದ್ರೆ ಯಾವುದೇ ಒಂದು ಸಮಯನೂ ಬಿಡದೇನೆ ಅವನ್ನ ನಾನು ಎಣಿಸ್ಯಂತನಾದನಿ, ಆ ಮಣಿಗಳನ್ನು ನಾನು ಎಂದೂ ಬಿಟ್ಟಿಲ್ಲ ಅಂತ ಕೇಳಿದಾಗ ಅದಕ್ಕೆ ಅವರು ಮುಂದೆ ಏನು ಹೇಳ್ತಾರೆ, ಹಾಗೆ ನೀನು ಮನಸ್ಸಿಲ್ಲದೆ ಅವುಗಳನ್ನು ಎಲ್ಲೋ ನಿನ್ನ ಮನಸ್ಸು, ಎಲ್ಲೋ ನಿನ್ನ ಜ್ಞಾನ, ಆವಾಗ ಹಂಗೆ ಸುಮ್ಮನೆ ಅದು ಕೈ ಯಾಂತ್ರಿಕವಾಗಿ ಅದು ಎಣಿಸ್ತಾ ಇರ್ತದೆ, ಅದನ್ನು ಆ ಮಣಿಗಳನ್ನು ದೂಡ್ತಾ ಇರ್ತದೆ. ಅದಕ್ಕೆ ಇಲ್ಲಿ ಅಕ್ಕ ಮಹಾದೇವಿ ತಾಯಿಯರು ಈ ರೀತಿ ಮಾಡಿದಾಗ ದುರುಳ ಚನ್ನಮಲ್ಲಿಕಾರ್ಜುನ ಎಂತೊಲಿವನಯ್ಯ ಅಂತ ಇಲ್ಲಿ ಮತ್ತೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಅಕ್ಕಮಹಾದೇವಿ ತಾಯಿಯವರ ಈ ಒಂದು ವಚನದ ಒಂದು ಸಂದೇಶ ಏನು ಅಂತ ಕೇಳಿದಾಗ, ನಾವು ಯಾವುದೇ ಒಂದು ಮಾಡುವ ಕೆಲಸದಲ್ಲಿ, ಕಾರ್ಯದಲ್ಲಿ, ನಾವು ಮಾಡುವ ಭಕ್ತಿಯಲ್ಲಿ ಮೊದಲೇ ನಮಗೆ ದೃಢತೆ ಇರಬೇಕು. ನಮ್ಮ ಮನಸ್ಸು ದೃಢವಾಗಿರಬೇಕು, ಘನಮನವಾಗಬೇಕು, ಅಳಿಮನವಾಗಬಾರ್ದು ಅಂತ ಹೇಳಿ ಆ ತಾಯಿಯವರು ಇಲ್ಲಿ ನಮಗೆ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹಾಗಾದರೆ ನಮಗೆ ಅಂಥ ಒಂದು ಮನಸ್ಸು ಅಳಿಮನವಾಗದೆ ಘನಮನವಾಗಬೇಕಾಗಿತ್ತು ಅಂತ ಕೇಳಿದಾಗ ನಾವು ಮತ್ತೆ ಅಲ್ಲಿ ಏನು ಮಾಡಬೇಕು, ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಮಾತ್ರ ಅಂತಹ ಒಂದು ಜ್ಞಾನ ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣ.